ನಮಸ್ಕಾರ, ಎಲ್ಲರಿಗೂ ವಂದನೆಗಳು. ಈ ಎರಡನೇ ಅಧ್ಯಾಯದ ಎರಡನೇ ಶ್ಲೋಕ, ಶ್ರೀ ಭಗವಾನುವಾಚ ಕುತಸ್ತ್ವಾ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ ಅನಾರ್ಯಜುಷ್ಟಮತ್ಸರ್ಗ್ಯಂ ಅಕೀರ್ತಿಕರಮರ್ಜುನ. ಅಂದರೆ ಇಲ್ಲಿ ಆ ದುಃಖದಿಂದ ಪರಿತಪಿಸ್ತಾ ಇರ್ತಕ್ಕಂತಹ ಆ ಅರ್ಜುನನನ್ನು ಕುರಿತು krishna ಹೇಳ್ತಾನೆ, ಕುತಸ್ತ್ವಾಂ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ. ಈ ನಿನ್ನ ಮನಸ್ಸಿನ ಒಳಗಡೆ ಈ ಒಂದು ಕೆಟ್ಟದಾದಂತಹ ಕಲ್ಮಶ ಸಹಿತವಾದಂತಹ ಒಂದು ವಿಷಯ ಹೇಗೆ ಬಂತು? ಅಂದರೆ ನಾನು ಯುದ್ಧ ಮಾಡೋದಿಲ್ಲ, ಈ ಕೌರವರ ಜೊತೆಗೆ ನಾನು ಯುದ್ಧ ಮಾಡೋದಿಲ್ಲ ಅನ್ನುವಂಥದ್ದು ನಿನ್ನ ಮನಸ್ಸಿನೊಳಗೆ ಇದು ಕೆಟ್ಟದಾದಂತಹ ವಿಷಯ. ಈ ವಿಷಯ ನಿನ್ನ ಮನಸ್ಸಿಗೆ ಈಗ ಹೇಗೆ ಬಂತು? ಕುತಸ್ತ್ವಾ ಕಶ್ಮಲಮಿದಂ ವಿಷಮೇ ಸಮುಪಸ್ಥಿತಂ, ಇದು ನಿನಗೆ ಒಳ್ಳೆಯದಲ್ಲ. ಆರ್ಯನಾದವನಿಗೆ, ಅಂದರೆ ಉತ್ತಮ ಕುಲದ ಕುಲದಲ್ಲಿ ಜನಿಸಿರ್ತಕ್ಕಂತಹ ವ್ಯಕ್ತಿಗೆ ಈ ವಿಷಯ ಒಳ್ಳೆಯದಲ್ಲ. ಅಂದರೆ ಇದು ನಿನ್ನ ಮುಂದಿನ ಜೀವನದಲ್ಲಿ ಕೀರ್ತಿಯನ್ನು ತರೋದಿಲ್ಲ. ಬರೇ ನಿನಗೋಸ್ಕರ ಅಲ್ಲ, ನಿನ್ನ ಇಡೀ ಒಂದು ಸಂಸಾರ ಅಥವಾ ಪಾಂಡವ ವಂಶ ಅಂತ ಏನಿದೆ ಇವರಿಗೆ ಇದು ಕೀರ್ತಿಯನ್ನು ತರುವುದಿಲ್ಲ, ಅಕೀರ್ತಿಯನ್ನು ಉಂಟು ಮಾಡ್ತದೆ ಅಂತ ಶ್ರೀಕೃಷ್ಣ ಆ ಅರ್ಜುನನಿಗೆ ಹೇಳುವಂತಹ ಎರಡನೆಯ ಶ್ಲೋಕದ ಒಂದು ತಾತ್ಪರ್ಯ. ನಮಸ್ಕಾರ.